ಸಾಧನೆ ಎಂಬುದು ಯಾರಪ್ಪನ ಸೊತ್ತಲ್ಲ. ಸಾಧನೆಯನ್ನು ಬಡವರು ಮಾಡಬಹುದು, ಶ್ರೀಮಂತರು ಮಾಡಬಹುದು. ಅದರಲ್ಲಿ ಮಹತ್ವದ್ದು ವಿದ್ಯೆ. ವಿದ್ಯೆ ಎಂಬುದು ಕಷ್ಟಪಟ್ಟು ಶ್ರಮದಿಂದ ಅಧ್ಯಯನ ಮಾಡಿದಾಗ ಮಾತ್ರ ಶ್ರೇಯಸ್ಸು ದೊರೆಯುತ್ತದೆ ಎಂದು ನಗರಸಭೆ ಮಾಜಿ ಸದಸ್ಯ ಆರ್ ಪ್ರಸನ್ನಕುಮಾರ್ ಹೇಳಿದರು. ಅವರು ನಗರದಲ್ಲಿ ಸಾಹಿತಿ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಅವರ ಪುತ್ರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದರಿಂದ ಕೆಟಿ ಅನುಪಮಾ ವಿದ್ಯಾರ್ಥಿಗೆ ಸ್ವೀಟ್ ನೀಡಿ ಸನ್ಮಾನ ಮಾಡಿ ಮಾತನಾಡಿದರು. ಪತ್ರಕರ್ತರ ಮಕ್ಕಳು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಬಲರಾಗಬೇಕು ಎಂದರು.
ಈ ದಿನ ಒಂದು ಸಂತೋಷವಾದ ಸಂಗತಿ ಅಂದರೆ, ನಮ್ಮ ಕೊರ್ಲಕುಂಟೆ ವಾಸಿಗಳು, ಮೂಲವಾಸಿಗಳು, ನಮ್ಮ ಚಳ್ಳಕೆರೆಯ ವಿಜಯವಾಣಿ ಪತ್ರಿಕೆ ವರದಿಗಾರರು, ಕನ್ನಡಪರ ಚಿಂತಕರು, ಸಾಹಿತಿಗಳಾಗಿರ್ತಕ್ಕಂಥ ಕೊರ್ಲಕುಂಟೆ ತಿಪ್ಪೇಸ್ವಾಮಿಯವರು ಮತ್ತು ಸಾವಿತ್ರಮ್ಮ ದಂಪತಿಗಳ ಸುಪುತ್ರಿಯಾಗಿರ್ತಕ್ಕಂಥ ನಮ್ಮ ಅನುಪಮ, ಕೆ ಟಿ ಅನುಪಮ ಅವರು ಹತ್ತನೇ ತರಗತಿಯಲ್ಲಿ ಅತ್ಯುತ್ತಮ ಅಂಕಗಳನ್ನು ತೆಗೆಯುವ ಮೂಲಕ ನಮ್ಮ ನಗರ ಬದುಕಿನಲ್ಲಿ ಒಂದು ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ಒಬ್ಬ ಪ್ರತಿಭೆ ಇಷ್ಟೊಂದು ಅಂಕಗಳನ್ನು ಗಳಿಸುವ ಮೂಲಕ ಸಾಧನೆ ಮಾಡಿರ್ತಕ್ಕಂಥದ್ರಲ್ಲಿ ನಮಗೆಲ್ಲರಿಗೂ ಖುಷಿ ತಂದಿದೆ. ಪತ್ರಕರ್ತರ ಮಗಳಾಗಿ, ಸಾಹಿತಿಗಳ ಮಗಳಾಗಿ, ಹೆಚ್ಚಿನದಾಗಿ ನಮ್ಮ ಸ್ನೇಹಿತರ ಮಗಳು ಈ- ಈ ರೀತಿ ಅಂಕ ಪಡೆದಿರ್ತಕ್ಕಂಥದ್ದಕ್ಕೆ ನಾವೆಲ್ಲ ಇವತ್ತು ಸಂತೋಷದಿಂದ ಅವ್ರನ್ನ ಬಂದು ಆಶೀರ್ವಾದ ಮಾಡುವ ಮೂಲಕ ಅವ್ರನ್ನ ಗೌರವಿಸಿದ್ದೇವೆ. ಇದರ ವಿಶೇಷ ನಮ್ಮ ಬಳ್ಳಾರಿಯಿಂದ ನಮ್ಮ ವಿಶ್ವಕರ್ಮ ನಿಗಮದ ಸದಸ್ಯರು ಚಂದ್ರಶೇಖರ್ ಅವರು ಮತ್ತು ನೇತಾಜಿ ಸ್ನೇಹ ಬಳಗದವರು, ನಮ್ಮ ಪತ್ರಿಕಾ ವೃಂದದ ನಮ್ಮ ರಂಗಸ್ವಾಮಿಯವರು, ಬೊಮ್ಮಣ್ಣರು, ನಮ್ಮ ಕೆ ಟಿ ನಮ್ಮ ಅಧ್ಯಕ್ಷ ತಿಪ್ಪಣ್ಣವರು ಮತ್ತು ನಮ್ಮ ಫರೀದ್ ಖಾನ್ ಅವರು ಎಲ್ಲರೂ ಮತ್ತು ನಾನು ಮತ್ತು ನೇತಾಜಿ ಪ್ರಸನ್ನರಾದಿಯಾಗಿ ಇವತ್ತೆಲ್ಲರೂ ಅವ್ರನ್ನ ಅರಸ್ತಕ್ಕಂಥ, ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಕುಟುಂಬಕ್ಕೆ ಇನ್ನಷ್ಟು ಗರಿಗಳು ಸಿಗಲಿ ಅಂತಕ್ಕಂಥ ಮಾತನ್ನು ನಾವು ಅವರ ಮನೆಯಲ್ಲಿ ಒಬ್ಬ ಕುಟುಂಬ ಸದಸ್ಯರಾಗ್ಲಿದ್ರು ಕೂಡ ಯಾವಾಗಲೂ ಕೂಡ ನಮ್ಮ ಮನೆಯ ಸದಸ್ಯರಂತ ಕೂಡ ಅವರು ಭಾವಿಸ್ತಾ ನಾವು ಕೂಡ ಜೊತೆಯಲ್ಲಿ ಜೀವನ ಮಾಡ್ತಿರ್ತಕ್ಕಂಥ ಈ ನಗರ ಬದುಕಿನಲ್ಲಿ ಇನ್ನಷ್ಟು ಅವಕಾಶಗಳು ಅವ್ರ ಮನೆಗೆ ಬರಲಿ, ಈ ಮಗು ಇನ್ನಷ್ಟು ಭವಿಷ್ಯವನ್ನು ರೂಪಿಸುವ ಮೂಲಕ ಈ ಊರಿಗೆ, ಈ ನಾಡಿಗೆ ಕೀರ್ತಿ ತರಲಿ ಅಂತ ಆ ತಾಯಿ ಚಳ್ಳಕೆರಮ್ಮ ತಾಯಿ, ಗುರು ತಿಪ್ಪೇರುದ್ರ ಸ್ವಾಮಿ ಮತ್ತು ವೀರಭದ್ರ ಸ್ವಾಮಿ ಮೇಲೆ ನಾನು ಭಗವಂತನ ಕೋರ್ಕೊಳ್ತಾ ಶುಭವನ್ನು ಹಾರೈಸ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಸಾಹಿತಿ ಟಿಜೆ ತಿಪ್ಪೇಸ್ವಾಮಿ, ಸುರಕ್ಷಾ ಪಾಲಿಕ್ಲಿನಿಕ್ ಮಾಲೀಕರಾದ ಫಿ ಫರೀದ್ ಖಾನ್, ಪತ್ರಕರ್ತರಾದ ರಂಗನಾಥ್, ಬೊಮ್ಮಣ್ಣ ಇತರರು ಇದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.